ಜೈ ಶ್ರೀರಾಮ್. ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನ ತುಲಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಕಳೆದ ನಾಲ್ಕೈದು ತಿಂಗಳಿನಿಂದ ಈ ತುಲಾ ರಾಶಿಯವರಿಗೆ ಏನು ಕುಜಸ್ತಂಭನ ನಡೀತಾ ಇತ್ತು ದಶಮ ಸ್ಥಾನದಲ್ಲಿ, ಈ ಇಷ್ಟು ದಿನ ನಾಲ್ಕೈದು ತಿಂಗಳಿನಿಂದ ಉದ್ಯೋಗದಲ್ಲೂ ಮತ್ತು ಕೌಟುಂಬಿಕ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಿದ್ದೀರಾ. ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಉದ್ಯೋಗದಲ್ಲಿ ಸಾಕಷ್ಟು ನೋವನ್ನು ಪಟ್ಟಿದ್ದೀರಾ. ಮತ್ತು ಈ ನಾಲ್ಕು ತಿಂಗಳಿನಿಂದ, ಕಳೆದ ನಾಲ್ಕು ತಿಂಗಳಿನಿಂದ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಈ ದಿನನಿತ್ಯ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಇರಿಟೇಷನ್, ಸಾಕಷ್ಟು ನೋವನ್ನು ಪಡ್ತಾ ಬರ್ತಿದ್ದೀರಾ. ಆರೋಗ್ಯದಲ್ಲಿ, ಪತಿ ಪತ್ನಿಯರಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನೋವುಂಟಾಗ್ತಕ್ಕಂಥದ್ದು, ಕಲಹಗಳು, ಆರ್ಥಿಕ ವಿಚಾರದಲ್ಲಿ ಈ ಥರ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಿದ್ದೀರಾ. ಇದು ಗೋಚಾರದಲ್ಲಿ ಮಾತ್ರ. ನಿಮ್ಮ ದಶಾಭುಕ್ತಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ನಿಮ್ಮ ಒಂದು ಜನ್ಮಜಾತಕ, ಅದರಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ನೋಡ್ಕೋಬೇಕು. ಈ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನಲ್ಲಿ ಇನ್ನು ಮುಂದಕ್ಕೇನಾದರೂ ತುಲಾರಾಶಿಯವರಿಗೆ ಬದಲಾವಣೆ ಕಾಣ್ತಾ ಇದೆ ಅಂತ ನೋಡೋದೇ ಆದರೆ, ಎಸ್, ಈ ತಿಂಗಳಿನಲ್ಲಿ ಗುರು, ಕುಜ, ಕೇತು ಮತ್ತು ಶನಿ ನಾಲ್ಕು ಗ್ರಹಗಳ ಸಂಪೂರ್ಣ ಒಂದು ಬೆಂಬಲ ಸಿಗ್ತಾ ಇದೆ. ಶುಭ ಫಲಿತಾಂಶಗಳನ್ನು ನೀವು ಪಡ್ಕೊಳ್ತಾ ಇದ್ದೀರಾ. ಕುಜ ಇಷ್ಟು ದಿನ ದಶಮ ಸ್ಥಾನದಲ್ಲಿ ಆರು ತಿಂಗಳಿನಿಂದ ಕುಜ ಸ್ತಂಭನದಿಂದ ಸಾಕಷ್ಟು ನೋವು ಪಟ್ಟಿದ್ದೀರಾ. ಇನ್ನು ಮುಂದಕ್ಕೆ ಆ ಥರ ಇರೋದಿಲ್ಲ. ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಒಂದು ಏಳಿಗೆಯನ್ನು ನೀವು ನೋಡ್ತಾ ಹೋಗ್ತೀರಾ. ನಿಧಾನವಾಗಿ ಪ್ರಗತಿ ಉಂಟಾಗ್ತಾ ಹೋಗುತ್ತೆ ಆರ್ಥಿಕ ವಿಚಾರದಲ್ಲಿ. ವ್ಯಾಪಾರದಲ್ಲೂ ಕೂಡ ಸಾಕಷ್ಟು ಉನ್ನತವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಸೀಟ್ ಸಿಗ್ತಕ್ಕಂಥದ್ದು. ಇಷ್ಟು ದಿನ ಯಾರಾದರೂ ಎಜುಕೇಷನ್ ರಿಲೇಟೆಡ್ ತುಂಬ ಹಿಂದೆ ಏನಾದರೂ ಬಿದ್ದಿದ್ರೆ ಇನ್ನು ಮುಂದಕ್ಕೆ ಸ್ವಲ್ಪ ಮುಂದುವರಿತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಮತ್ತು ಈ ಉದ್ಯೋಗದ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ನೋಡ್ತೀರಾ ಅಂತಲೇ ಹೇಳ್ಬೋದು. ಆದರೆ ಪಂಚಮ ಭಾವದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಈ ಒಂದು ಬುದ್ಧಿ ಚಾಂಚಲ್ಯ, ಶಾರ್ಟ್ಕಟ್ಟಲ್ಲಿ ಮನಿ ಅರ್ನ್ ಮಾಡಬೇಕು ಈ ಥರ ಯೋಚನೆ ಬರ್ತಾ ಇರುತ್ತೆ. ಜಾಗೃತಿ ಆಗಿರಬೇಕು. ಜೂಜಾಡೋದು ಈ ಥರ ಎಲ್ಲ ಹೋಗಬೇಡಿ. ಸಂತಾನದ ಒಂದು ವಿಚಾರದಲ್ಲೂ ಕೂಡ ಖರ್ಚುಗಳು ಹೆಚ್ಚಾಗಿ ತೋರಿಸ್ತಾ ಇರುತ್ತೆ ಅಂತಲೇ ಹೇಳಬಹುದು. ಸ್ವಲ್ಪ ರಾಹು ಪಂಚಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಹುಷಾರಾಗಿ ನೀವು ಏನೇ ಮಾಡಿದ್ರೂ ಕುಟುಂಬದ ವ್ಯಕ್ತಿಗಳ ಜೊತೆ ಒಂದು ಡಿಸ್ಕಸ್ ಮಾಡಿಬಿಟ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ತುಲಾರಾಶಿಯವರು ಈ ಒಂದು ಶ್ರೀರಾಮನ ದೇವಸ್ಥಾನಕ್ಕೆ ಗೋಧಿ ಮತ್ತು ಕಡಲೆಬೇಳೆ ಕಡಲೆಬೇಳೆಯಿಂದ ಮಾಡ್ತಕ್ಕಂತಹ ಪಾಯಸವನ್ನು ನೈವೇದ್ಯದ ರೂಪದಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡ್ತಾಯಿರಿ. ಅಮ್ಮನವರಿಗೆ ಮಲ್ಲಿಗೆಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.